ತಿನ್ನು, ಹೆಂಗದವ ಅಂತ ಹೇಳು.
ಉಪ್ಪು ಖಾರ ಎಲ್ಲ ಹಾಕಿ.
ಚಲೋ ಆಗ್ಯಾವಿಲ್ಲ? ಚಲೋ ಆಗ್ಯಾವ. ಉಪ್ಪು ಖಾರ ಜಾಸ್ತಿ ಆಗೈತಿ. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಲಿ ಅಂತಲೇ ಜಾಸ್ತಿ ಹಾಕಿದ್ದೆ. ತಿನ್ನು ತಿನ್ನು, ಹೊಟ್ಟೆ ತುಂಬ ತಿನ್ನು. Welcome back to my channel. So ಏನಪ್ಪ ಅಂತ ಹೇಳಿದರೆ, ಸೊ ಮಧ್ಯಾಹ್ನದಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮೊಳಕೆ ಅಂದರೆ ಮಡಕೆ ಕಾಳು ಅಂತ ಹೇಳ್ತಾರೆ ನಮ್ಮ ಕಡೆ. ಆ ಮಡಕೆ ಕಾಳಿನ ಮೊಳಕೆ ಹೊಡೆಸಿರೋ ಕಾಳಿತ್ತು. ಸೊ ಸ್ವಲ್ಪ ಇತ್ತು, ಅದು ಪಲ್ಯ ಮಾಡೋಕ್ಕೂ ಆಗ್ತಿರಲಿಲ್ಲ. ಸೊ ಹಂಗಾಗಿ ಸಾಂಬಾರು ಮಾಡ್ಕೊಬಿಡೋಣ, ಜೊತೆಗೆ ಮುದ್ದೆಗೆ ಚೆನ್ನಾಗಾಗುತ್ತೆ ಅಂಥೇಳಿ. ಸೊ ಕಾಳಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡ್ನಲ್ಲ, ಆ ಸಾಂಬಾರಿಗೆ ಸೊ ಟೊಮ್ಯಾಟೊ ಮತ್ತು ಈರುಳ್ಳಿ, ಕೊಬ್ಬರಿ, ಕೊತ್ತಂಬರಿ, ಸಾಂಬಾರು ಪೌಡ್ರು ಮತ್ತು ಖಾರ ಪುಡಿ, ಉಪ್ಪು, ಜೀರಿಗೆ. ಇದು ಏನಂತ ಹೇಳಿದರೆ ಟೊಮೆಟೊ, ಈರುಳ್ಳಿ, ಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಡೆ. ಸೊ ಹುರ್ಕೊಂಡು ಟೊಮೆಟೊ ಸಹ ಈಗ ಹುರಿದು ಹಾಕ್ತಾಯಿದ್ದೀನಿ ನೋಡಿ. ಅದಷ್ಟೂ ಹುರ್ಕೊಂಡು ಚೆನ್ನಾಗಿ ಸಣ್ಣಗೆ ಮಿಕ್ಸಿ ಮಾಡಿಕೊಂಡೆ. ಸೊ ಮಾಡ್ಕೊಂಡು ಆದಮೇಲೆ ಒಗ್ಗರಣೆ ಕೊಡೋಣ ಅಂಥೇಳಿ, ಜೊತೆಗೆ ಕಾಳು ಸ್ವಲ್ಪ ಇತ್ತಲ್ಲ, ಬದನೆಕಾಯಿನೂ ಇರಲಿಲ್ಲ. ಹಾಗಾಗಿ ಏನು ಮಾಡಿದೆ ಅಂತ ಹೇಳಿದರೆ, ಆಲೂಗಡ್ಡೆ ಇತ್ತು. ಸೊ ಆಲೂಗಡ್ಡೆನ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು, ಸೊ ಒಂದು ಅದನ್ನು ಹಾಗೆ ಹೆಚ್ಚಿಟ್ಟರೆ ಕಪ್ಪಾಗುತ್ತೆ ಅಂತೇಳಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ, ಸೊ ಅದನ್ನ ಹಾಗೆ ಹೆಚ್ಚಿ ಇಟ್ಟಿದ್ದೆ. ಈಗ ಸ್ವಲ್ಪ ಆಯಿಲಲ್ಲಿ ಹಾಕಿ ಫಸ್ಟ್ ಫ್ರೈ, ಆ್ಯಕ್ಚುಲಿ ಬಾಯ್ಲ್ ಮಾಡಿಲ್ಲ, ಅದು ಬೇಯಿಸಿಲ್ಲ ಅದನ್ನ ನಾನು. ಡೈರೆಕ್ಟ್ ಈಗ ಒಗ್ಗರಣೆ ಕೊಡ್ತಾ ಇರ್ತೇನಲ್ಲ ಸಾಂಬಾರಿಗೆ, ಸೊ ಅದರಲ್ಲೇ ಒಂದು ಸ್ವಲ್ಪ ಬಾಳಿಸ್ಕೊಂಬಿಟ್ರಾಯ್ತು, ಅದರಲ್ಲೇ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಬೆಂದಂಗೆ ಆಗ್ಬಿಡುತ್ತಲ್ಲ, ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗ್ದುಬಿಟ್ರೆ ಅಂತಂದು. ಸೊ ಹಾಗೆ ಅಂದ್ಕೊಂಡು ಈಗ ಒಗ್ಗರಣೆ ಕೊಡ್ತಾಯಿದ್ದೆ. ಮಾಮೂಲಿ ಯಥಾಸ್ಥಿತಿ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ಕೊಟ್ಟೆ. ಸೊ ಒಗ್ಗರಣೆ ಕೊಟ್ಟಾದಮೇಲೆ ಆಲೂಗಡ್ಡೆನ ಸ್ವಲ್ಪ ಬೇಯಿಸ್ಕೊಬಿಡೋಣ ಈಗಲೇ ಹಾಕಿ ಅಂಥೇಳಿ ನೀರಲ್ಲಿ ನೆನೆಸಿಟ್ಟಿದ್ದೆ ಆಲೂಗಡ್ಡೆನ, ಅದು ಕಪ್ಪಾಗಿಬಿಡುತ್ತಲ್ಲ ಅಂಥೇಳಿ. ಸೊ ಅದನ್ನೂ ಸಹ ಒಂದು ಸ್ವಲ್ಪ ಹಾಕಿ ಅದು ಸ್ವಲ್ಪ ಫ್ರೈ ಆಗಿಬಿಡಲಿ.
ಫ್ರೈ ಆದಮೇಲೆ ಕಾಳು ಇಲ್ಲ ಮಸಾಲೆ ಹಾಕೋಣ ಅಂತ ಅಂದ್ಕೊಂಡು, ಕಾಳು ಸ್ವಲ್ಪ ಏನಂದರೆ ಅದು ಆ್ಯಕ್ಚುಲಿ ಅವತ್ತಿಂದ ಅವತ್ತೇ ಮಾಡಿಬಿಟ್ರೆ ಹಂಗೆ ಅನಿಸಲ್ಲ. ಒಂದು ಆ್ಯಕ್ಚುಲಿ 3-4 ಡೇಸ್ ಆಗಿತ್ತು ಅನ್ಸುತ್ತೆ ಮೋಸ್ಟ್ಲಿ. ಒಂದು ಸ್ವಲ್ಪ ಸ್ಮೆಲ್ ಬರಂಗೆ ಆಗ್ತಾಯಿತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಅದನ್ನ ಫಸ್ಟೇ ಫ್ರೈ ಮಾಡ್ಕೊಂಡಿದ್ದೆ. ಈಗೂ ಅಷ್ಟೇ. ಜೊತೆಗೆ ಆಲೂಗಡ್ಡೆ ಹಾಕಿ ಫ್ರೈ ಮಾಡ್ತಾಯಿದ್ನಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಏನು ನೀರೇನು ಮಿಕ್ಸ್ ಮಾಡಿಲ್ಲಲ್ಲ, ಸೊ ಹಂಗಾಗಿ ಬೇಗನೆ ತಳ ಹಿಡಿದ್ಬಿಡುತ್ತೆ ಅಂಥೇಳಿ ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಬಾಯ್ಲ್ಡ್ ಆಗಲಿ ಅಂಥೇಳಿ ಬಿಟ್ಟೆ. ಅದಾದಮೇಲೆ ಜೊತೆಗೇ ಮೊಳಕೆ ಕಾಳನ್ನು ಸಹ ಸ್ವಲ್ಪ ಅದೇ ಒಂದು ಸ್ವಲ್ಪ ಗೊತ್ತಲ್ಲ, ಹಸಿ ಇದ್ದರೆ ಒಂದು ಸ್ವಲ್ಪ ಸ್ಮೆಲ್ ಬಂದಂಗೆ ಆಗಿರ್ತವೆ. ಸೊ ಅದಕ್ಕೆ ಅದನ್ನು ಕೂಡ ಜೊತೆಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಬಾಯ್ಲ್ ಆಗಿಬಿಡಲಿ ಅಂತಂದು ಸೊ ಅದನ್ನು ಬಾಯ್ಲ್ಗೆ ಹಾಕಿದೆ. ನೋಡಿ ಈ ಥರ ಚೆನ್ನಾಗಿ ಹುರಿದಂಗೆ ಆಗಿಬಿಟ್ರೆ ಇದು ಕಾಳು ಸಹ ಸ್ಮೆಲ್ ಇರಲ್ಲ, ಮತ್ತು ಆಲೂಗಡ್ಡೆ ಸಹ ಗಟ್ಟಿ ಅಂತ ಅನಿಸಲ್ಲ, ಒಂದು ಸ್ವಲ್ಪ ಬೆಂದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ಸೊ ಅದು ಚೆನ್ನಾಗಿ ಬೆಂದಮೇಲೆ ರುಬ್ಕೊಂಡಿರೋ ಮಸಾಲೆ ಇತ್ತಲ್ಲ, ಆ ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ಮಸಾಲೆ ಆ್ಯಕ್ಚುಲಿ ಹುರಿದಿದ್ದೆ ಬಿಡಿ, ಅದನ್ನ ನಾನು ಹಸಿದೇನು ರುಬ್ಬಿಲ್ಲ, ಹುರಿದಿದ್ದೆ ಇತ್ತಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಹುರ್ಕೊಂಡಿದ್ವಿ ಅಂತ ಹೇಳಿದರೆ ಸ್ವಲ್ಪ ಚೆನ್ನಾಗಿ ನೀರು ಹಾಕಿ ಅದು ಕುದಿಯೋವರೆಗೂ ಬಿಟ್ಕೊಂಡು ಆಮೇಲೆ ಉಪ್ಪು ಒಂದು ಸ್ವಲ್ಪ ಉಪ್ಪು ಆ್ಯಕ್ಚುಲಿ ಹಾಕ್ಕೊಂಡಿರಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಒಂದು ಸ್ವಲ್ಪ ಆಮೇಲೆ ಉಪ್ಪು ಬೇಕಂದರೆ ಮಸಾಲೆ ಒಂಚೂರು ಖಾರದ ಪುಡಿ, ಒಂದು ಸ್ವಲ್ಪ ಹುಣಸೆ ಹುಳಿ ಬಿಟ್ಟರೆ ಒಂಥರ ಸಾಂಬಾರು ಅದು ತಿನ್ನೋಕೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೋಡಿ ಈ ಥರ ಗಟ್ಟಿ ಚೆನ್ನಾಗಿ ಬಂದಿತ್ತು ಸಾಂಬಾರು. ಬಟ್ ನಂಗೆ ಈ ಥರ ಸಾಂಬಾರು ಇಷ್ಟ ಆಗಲ್ಲ, ಬಟ್ ರಾಜುಗೆ ತುಂಬ ಇಷ್ಟ ಅನ್ನೋ ಕಾರಣಕ್ಕೇ. ಬಟ್ ಏನೋ ಒಂದು ದಿನ ಒಂದೇ ಥರ ಬೇಳೆ ಸಾಂಬಾರು ಅಂದರೆ ಬೇಜಾರಾಗುತ್ತಲ್ಲ ಅಂಥೇಳಿ ಈ ಥರ ಮಾಡಿದೆ. ಮುದ್ದೆಗೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಮುದ್ದೆ ಮಾಡಿಕೊಂಡೆ, ಬಟ್ ಅರ್ಜೆಂಟಲ್ಲಿ ಮುದ್ದೆ ಮಾಡಿದೆ ಅಂಥೇಳಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಯಾವುದಾದ್ರೂ ಮುದ್ದೆ ಸಾಂಬಾರು ಮಾಡಿದಾಗ ಅದನ್ನ ವಿಡಿಯೋ ತೊಗೊಳ್ತೀನಿ. ಜೊತೆಗೆ ಬೆಲ್ಲ, ನಾನು ಬೆಲ್ಲ ಇಲ್ಲದೆ ಯಾವ ಅಡುಗೆನೂ ಮಾಡೋದೇ ಇಲ್ಲ. ಒಂದು ಸ್ವಲ್ಪ ಬೆಲ್ಲ, ಇದು ಏನಂತ ಹೇಳಿದರೆ ಲಿಂಗಾಯತರು ಬೆಲ್ಲ ಇಲ್ಲದೇ ಸಾಂಬಾರೇ ಮಾಡಲ್ಲ, ಅಡುಗೆನೇ ಮಾಡಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಅದು ಬೆಲ್ಲಕ್ಕೆ ಒಂದು ಸ್ವಲ್ಪ ಅಡಿಕ್ಟ್ ಆಗಿಬಿಟ್ಟೇವಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿದೆ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಅಂಥೇಳಿ ಉಪ್ಪು ಸಹ ಆ್ಯಡ್ ಮಾಡಿಕೊಂಡೆ. ಒಟ್ಟಲ್ಲಿ ಸಾಂಬಾರು ರೆಡಿ ಆಯಿತು. ಮುದ್ದೆ ಒಂದು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಈ ರಾಜು ಆ್ಯಕ್ಚುಲಿ ಅವತ್ತು ಅವ್ರು ಸ್ಪೋರ್ಟ್ಸ್ ಇತ್ತು ಅಂಥೇಳಿ ಅವರು ಸ್ಪೋರ್ಟ್ಸ್ಗೆ ಅಂಥೇಳಿ ಹೋಗಿದ್ದರು. ಅವ್ರು ಬಂದಮೇಲೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅವ್ರಿನ್ನೂ ಬಂದಿಲ್ಲಲ್ಲ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂಥೇಳಿ. ಸೊ ಮತ್ತು ಇನ್ನೇನು ಮಾಡೋದು, ಟೈಮ್ ಇತ್ತಲ್ಲ ಅನ್ನೋ ಕಾರಣಕ್ಕೆ ಕೂತ್ಕೊಂಡಿದ್ದೆ. ಅದು ಆ್ಯಕ್ಚುಲಿ ಅವ್ರು ಅರ್ಜೆಂಟಿಗೆ ಬಂದರು ಅಂತೇಳಿ ಮುದ್ದೆ ಮಾಡಿದ್ದು ವಿಡಿಯೋ ತೊಗೊಂಡಿಲ್ಲ.
ಹಾಗಾಗಿ ನೋಡಿ ಫೈನಲಿ ಸಾಂಬಾರು ರೆಡಿ ಆಯಿತು. ಚೆನ್ನಾಗಾಗಿತ್ತು ಸಾಂಬಾರು. ನನಗೇನಂದರೆ ಒಂದೇ ಟೈಮ್ ಇಷ್ಟ, ಮತ್ತು ಅದನ್ನು ಈಗ ಬೆಳಗ್ಗೆ ತಿಂದೆ ಅಂತ, ಈಗ ಮಧ್ಯಾಹ್ನ ಮಾಡಿದ್ದೆ ಅಂದ್ರೆ ಮಧ್ಯಾಹ್ನ ತಿಂದರೆ ಮುಗೀತು. ಮತ್ತು ನೈಟಿಗೆ ಅದೇ ಸಾಂಬಾರು ಅಂದರೆ ನಂಗೆ ಇದು ರುಬ್ಬಿದ ಸಾಂಬಾರಾಗಲಿ, ಸೊ ಈ ಥರ ಸಾಂಬಾರು ಇಷ್ಟನೇ ಆಗಲ್ಲ ನನಗೆ. ಫೈನಲಿ ಸಾಂಬಾರು ಚೆನ್ನಾಗಾಗಿತ್ತು ಒಂಥರ. ಅದಾದಮೇಲೆ ಸೋರೆಕಾಯಿ ಇತ್ತು. ಸೊ ಸೋರೆಕಾಯಿ ಹಲ್ವಾ ಮಾಡೋಣ ಅಂತ ಹೇಳಿ, ಅಂದರೆ ಅದು ಆ್ಯಕ್ಚುಲಿ ಮೊನ್ನೆ ತಂದಾಗ ಅರ್ಧ ಅಷ್ಟೇ ಪಲ್ಯ ಮಾಡಿದ್ದೆ. ಅದು ನಮಗೆ ಪಲ್ಯ ಇಷ್ಟನೇ, ನನಗೂ ಇಷ್ಟ ಆಗಲ್ಲ, ರಾಜುಗೂ ಅಷ್ಟೇನು ಇಷ್ಟ ಆಗಂಗಿಲ್ಲ. ಬಟ್ ಏನೋ ಒನ್ ಟೈಮು ಚಪಾತಿ ರೊಟ್ಟಿ ಜೊತೆ ತಿನ್ಬೋದಷ್ಟೇ. ಬಟ್ ಅಷ್ಟು ಇಷ್ಟಪಟ್ಕೊಂಡು ತಿನ್ನಲ್ಲ, ಒಂದೇ ಥರ ಏನು ತಿನ್ನೋದು ಅಂತೇಳಿ ಅವತ್ತು ತೊಗೊಬಂದಿದ್ದೆ ಇದು ಸೋರೆಕಾಯಿನ. ಸೊ ಒಂದು ಅರ್ಧ ಪಲ್ಯ ಮಾಡಿ ಅರ್ಧ ಹಾಗೆ ಇಟ್ಟಿದ್ದೆ. ಇನ್ನೇನಕ್ಕೂ ನಾನು ಸಾಂಬಾರಿಗೆಲ್ಲ ಯೂಸ್ ಮಾಡಲ್ಲ, ಮಾಡಿದರೆ ಪಲ್ಯನೇ ಮಾಡಬೇಕು, ಆ ಪಲ್ಯ ತಿನ್ನೋಕ್ಕಾಗಲ್ಲ ಅನ್ನೋ ಕಾರಣಕ್ಕೇ ಸೊ ಇದನ್ನು ಚಿಕ್ಕ ಸಣ್ಣಗೆ ಹೆರ್ಕೊಂಡೆ. ಹೆರ್ಕೊಂಡಾದಮೇಲೆ ಇದನ್ನ ಏನು ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ ಹಲ್ವಾ ಮಾಡ್ತಾಯಿದ್ದೀನಿ, ಸೋರೆಕಾಯಿ ಹಲ್ವಾ. ಸೊ ಇದನ್ನು ಒಂದು ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಎಲ್ಲ ಕಾದ್ಮೇಲೆ ಇದು ಸೋರೆಕಾಯಿ ಸಣ್ಣಗೆ ಹೆರ್ಕೊಂಡಿದ್ನಲ್ಲ, ಸೊ ಅದನ್ನು ತುಪ್ಪ ಹಾಕಿದ್ನಲ್ಲ, ತುಪ್ಪದಲ್ಲಿ ಹಾಕಿ ಒಂಚೂರು ಫ್ರೈ ಮಾಡಿಕೊಂಡೆ. ಹಸಿ ಹಸಿ ಸ್ಮೆಲ್ ಹೋಗೋವರೆಗೂ ಆದಷ್ಟು ಅದು ಆ್ಯಕ್ಚುಲಿ ನೀವು ಒಲೆ ಮೇಲೆ ಹಾಕಿದ ತಕ್ಷಣ ಅದೇ ನೀರು ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಸ್ವಲ್ಪ ಜೊತೆಗೆ ಸಕ್ಕರೆ ಹಾಕಿದ್ರೂ ಸಹ ನೀರು ಬಿಟ್ಕೊಂಡ್ಬಿಡುತ್ತಲ್ಲ, ಅವಶ್ಯಕತೆ ಏನಿಲ್ಲ ನೀರಿನ ಆ್ಯಡ್ ಮಾಡೋ ಅಂಥದ್ದು. ಸೊ ಚೆನ್ನಾಗಿ ಹಸಿ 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 ಎಲ್ಲ ಸ್ಮೆಲ್ ಹೋಗೋವರೆಗೂ, ಅದು ಬಾಯಲ್ಲಿ ಹಾಕಿದರೆ ಹಸಿ ಅಂತ ಅನಿಸ್ಬಾರ್ದು, ಅದೊಂಥರ ಹಸಿ ಹಸಿ ಐತಲ್ಲ ಅಂತ ಅನಿಸ್ಬಾರ್ದು. ಸೊ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಮೂರು ಎಷ್ಟಿರುತ್ತೆ ಅಷ್ಟಕ್ಕೆ ತಕ್ಕಂಗೆ ಸಕ್ಕರೆ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಹಾಲಿನ ಪೌಡ್ರ್ ಹಾಕಿದರೆ ಒಂಥರ ಟೇಸ್ಟಲ್ಲಿ ತಿನ್ನಬೇಕಾದ್ರೆ ಮಳಲು ಮಳಲು ಥರ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಅದಾದಮೇಲೆ ಸ್ವಲ್ಪ ಒಂದೆರಡು ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಫ್ಲೇವರಿಗೆ ಏಲಕ್ಕಿ ಇರಲಿ ಅನ್ನೋ ಕಾರಣಕ್ಕೆ. ಸೊ ನೋಡಿ ಹಸಿ ಹಸಿ ಸ್ಮೆಲ್ ಹೋಗೋವರೆಗೂ ಅದೊಂಥರ ಆ್ಯಕ್ಚುಲಿ ಇದಕ್ಕೆ ಅದೇ ಆ್ಯಪಲ್ ಗ್ರೀನ್ ಪೌಡ್ರ್ ಬರುತ್ತಲ್ಲ, ಅದನ್ನ ಹಾಕಿದರೆ ಚೆನ್ನಾಗಿರುತ್ತೆ. ಬಟ್ ಅದಿರಲಿಲ್ಲ, ಅದು ತೊಗೊಬಂದು ಹಾಕೋವಂಥದ್ದು ಏನಿಲ್ಲ ಬಿಡು, ವೇಸ್ಟ್ ಇನ್ನದು, ಮತ್ತು ನಾನು ಯಾವಾಗೋ ಯೂಸ್ ಮಾಡ್ಕೊತೀನಿ ಅಂಥೇಳಿ ಅಷ್ಟಕ್ಕೇ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಸುಮಾರು ಜನ ಕೇಳ್ತಾಯಿದ್ರು ನಾನು ಹಾಕೋ ಹೂವು ಅಂಗಡಿಯಿಂದ ತೊಗೊಬಂದಿರೋದಾ ಅಂತ. ಆ್ಯಕ್ಚುಲಿ ಇಲ್ಲ, ನನಗೆ ಕಟ್ಟೋಕ್ಕಾಗಲ್ಲ ಅನ್ನೋ ಕಾರಣಕ್ಕೇ ನಾನು ಯಾವಾಗಲೂ ಪೋಣಿಸೋದು. ಸೊ ಪೋಣ್ಸೋದು ಹೆಂಗಾಗುತ್ತೆ ಅಂದರೆ, ಈಗ ಅಂಗಡಿಯಲ್ಲೆಲ್ಲ ನನ್ನ ಹತ್ರನೂ ಇದೆ, ಅಂಗಡಿಯಲ್ಲಿ ತೊಗೊಬಂದಿರೋದು ಇದೆ, ಬಟ್ ನಾನು ಅಷ್ಟುದ್ದ ಇಲ್ಲ. ಜಸ್ಟ್ ಏನಾದರೂ ಒಂಥರ ತುರುಬು ಹಾಕ್ಕೊಂಡ್ರೆ ಆ ತುರುಬಿಗೆ ಸುತ್ಕೊಳ್ಳೋ ಅಷ್ಟೇ ಇರೋದು, ಅಷ್ಟು ಉದ್ದ ಏನಿಲ್ಲ. ಒಂದು ಚಿಕ್ಕದು ಒಂದು ಕಾಲು ಮೊಳದಷ್ಟಿದೆ ಅಷ್ಟೇ. ಬಟ್ ನಾನು ಯಾವಾಗಲೂ ಮುಟ್ಕೊಂಡ್ರೆ ಒಂದೊಂದು ಮೊಳದಷ್ಟೇ ಮುಟ್ಕೊಂಡಿರ್ತೇನಲ್ಲ. ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಒಂದು ಎರಡು ಮೂರು ಜನ ಹಾಗೆ ಕೇಳಿದರು. ಸೊ ಏನು ತೊಗೊಬಂದಿರೋ ಹೂವು, ತೊಗೊಬಂದಿರೋದು ಹೂವು, ಅಂಗಡಿಯಿಂದ ತೊಗೊಬಂದಿರೋದಾ ಅಂದರು. ಅಂಗಡಿಯಿಂದ ತೊಗೊಬಂದಿರೋದೇ, ಬಟ್ ನ್ಯಾಚುರಲ್ ಹೂವು. ಸೊ ಈ ಥರ ತಗೊಬಂದು ನಾನು ಹಿಂಗೆ ಪೋಣಿಸ್ಕೊಂಡು ಮುಟ್ಕೊತೀನಿ. ನನಗೆ ಕಟ್ಟೋಕ್ಕೆ ಅಷ್ಟು ನೀಟಾಗಿ ಬರಲ್ಲ, ದೂರ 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 ಕಟ್ತೀನಿ ಅನ್ನೋ ಕಾರಣಕ್ಕೆ ಅಷ್ಟು ನೀಟ್ ಅನ್ಸಲ್ಲಲ್ಲ. ಹಾಗಾಗಿ ಈ ಥರ ನೀಟಾಗಿ ಪೋಣಿಸ್ಕೊಬಿಡ್ತೀನಿ. ಅದೊಂಥರ ಚಂದ ಅನ್ಸುತ್ತೆ ನೋಡೋಕ್ಕೆ, ದಪ್ಪ ಆಗಿರುತ್ತಲ್ಲ, ಮುಟ್ಕೊಂಡ್ರೂ ಒಂಥರ ಲುಕ್ಕು ಚೆನ್ನಾಗಿರುತ್ತೆ, ದಪ್ಪ ಅನ್ಸೋದಕ್ಕೂ ಒಂಥರ ಚೆನ್ನಾಗಿತ್ತು. ಸೊ ಆ ಕಾರಣಕ್ಕೆ ಇಲ್ಲೇ ನಮ್ಮ ಲೇಔಟಲ್ಲಿ ಫ್ರೆಂಡ್ ಅಂತಲೂ ಹೇಳ್ಬೋದು, ಅಕ್ಕ ಅಂತಲೂ ಹೇಳ್ಬೋದು. ಅವರು ತೊಗೊಂಡಿದ್ರಂತೆ, ಅವ್ರ ಮನೆಯವರು ಸಹ ಹೂ ತೊಗೊಬಂದಿದ್ರಂತೆ. ಅದಕ್ಕೆ ನಿಮ್ಮ ಅಣ್ಣ ಹೂ ಜಾಸ್ತಿ ತೊಗೊಬಂದಿದ್ದಾರವ, ತೊಗೊಂಡೋಗಿ ಬಾ ಅಂತ ಹೇಳಿಕೊಟ್ರು. ಸೊ ಮಲ್ಲಿಗೆ ಹೂವು, ಕನಕಾಂಬ್ರಿ ಹೂವೇ ಜಾಸ್ತಿ ಇತ್ತು. ಹಾಗಾಗಿ ಮತ್ತು ಇನ್ನೇನು ನಾನು ಆ್ಯಕ್ಚುಲಿ ಮುಟ್ಕೊಂಡೇ ಇಲ್ಲ ಇನ್ನೂ, ನನಗೆ ದೇವ್ರಿಗೆ ಹಾಕಿಬಿಟ್ಟೆ. ಸೊ ಅದಕ್ಕೆ ಇತ್ತಲ್ಲ ಅಂಥೇಳಿ ಖಾಲಿ ಕುತ್ಕೊಂಡಿದ್ನಲ್ಲ ಮಧ್ಯಾಹ್ನ ಅಡುಗೆ ಅಷ್ಟೇ ಅಷ್ಟೆಲ್ಲ ಮುಗಿಸಿದ ಮೇಲೆ ಅದಕ್ಕೆ ಒಂದಿಷ್ಟು ಸಹ ಹೂ ಪೋಣಿಸ್ಬಿಟ್ಟೆ. ಸುಮಾರು ಜನ ಕೇಳ್ತಾ ಇದ್ರಲ್ಲ ಅನ್ನೋ ಕಾರಣಕ್ಕೆ, ತೋರ್ಸೋಣ ಅನ್ನೋ ಕಾರಣಕ್ಕೆ ಒಂದು ಹೂ ಈ ಥರ ನಾನು ಮಾಡ್ಕೊಳ್ಳೋದು ಅಂತ ತೋರ್ಸಕ್ಕಂತ ಹೇಳಿ ಇದನ್ನು ರೆಡಿ ಮಾಡ್ಕೊಂಡಿರೋದು. ನೋಡಿ, ಈ ಥರ ಪೋಣಿಸಿದ್ರೆ ಒಂಥರ ಚೆಂದ ಕಾಣಿಸುತ್ತೆ ಕಟ್ಟೋದಕ್ಕಿಂತನೂ. ಫೈನಲಿ ಮಾಲೆ ರೆಡಿ ಆಯಿತು. ಇದು ಆ್ಯಕ್ಚುಲಿ ಅಂದರೆ ಅದೇ ಅಕ್ಕ ಅಣ್ಣ ಇಬ್ಬರು ತೊಗೊಬಂದಿದ್ರು ಅಂತ ಅನ್ನೋ ಕಾರಣಕ್ಕೆ ಅಕ್ಕ ಇನ್ನೊಂದು ಇಬ್ರಿಗೆ ಕೊಟ್ಟಳು. ಸೊ ನನಗೂ ಸ್ವಲ್ಪ ಕೊಟ್ಟಳು. ಆದರೂ ಸ್ವಲ್ಪ ಅಂದ್ರೂ ಇಷ್ಟ ಹಾಕೊಂಡು ಒಂದು ಮೊಳನೇ ಆಗೋಯ್ತು ಅದು, ಕನಕಾಂಬ್ರಿ ಹೂ ಕೂಡ ಇತ್ತು. ಸೊ ಎಲ್ಲ ಫೈನಲಿ ಆಯಿತು. ಮಧ್ಯಾಹ್ನ ರಾಜು ಊಟಕ್ಕೆ ಬರಲೇ ಇಲ್ಲ, ಅವ್ರು ಲೇಟ್ ಆಯಿತು ಅಂಥೇಳಿ ಬಂದು ಹೊಟ್ಟೆ ಹಶ್ವಾಗಿತ್ತು, ಏನಾದ್ರು ಮಾಡಿಕೊಡು ಅಂತ ಹೇಳಿದರು. ಸೊ ಹಂಗಾಗಿ ಏನು ಮಾಡೋದು ಅಂತೇಳಿ ಬೆಳ್ಳುಳ್ಳಿ ಮಂಡಕ್ಕಿ, ನಮ್ಮ ಕಡೆ ಎಲ್ಲ ಮಂಡಕ್ಕಿ ಚೆನ್ನಾಗಿ ಸಿಗುತ್ತಲ್ಲ, ಅದನ್ನ ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿಕೊಡು ಅಂತ ಹೇಳಿದರು. ಸೊ ಹಂಗಾಗಿ ಫಸ್ಟು ಮಾಮೂಲಿ ಯಥಾಸ್ಥಿತಿ ಅಂದರೆ ಇದು ಗೊಜ್ಜಿಗೆನೇ ಕಡಲೆ ಬೀಜ ಹಾಕ್ಬಿಟ್ರೆ ಹಸಿ ಹಸಿ ಹಾಗೆ ಇರುತ್ತಂತ ಫಸ್ಟ್ ನಾನು ಯಾವುದೇ ಗೊಜ್ಜು ಮಾಡಿದ್ರು ಏನೇ ಮಾಡಿದ್ರು ಫಸ್ಟ್ ಇವನ್ನ ಈ ಥರ ಹುರಿದು ತಗೊಂಡ್ಬಿಡ್ತೀನಿ. ಆಮೇಲೆಲ್ಲ ಗೊಜ್ಜೆಲ್ಲ ಕಲಸಿ ಇನ್ನೇನು ಅವರಿಗೆ ಕೊಡಬೇಕು, ಅವ್ರಿಗೆ ಹಾಕಿ ತಟ್ಟೆಗೆ ಹಾಕಿ ಕೊಡಬೇಕಂದಾಗ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ಇವನ್ನ ಜೊತೆಗೆ, ಟೇಸ್ಟ್ ಚೆನ್ನಾಗಿರುತ್ತೆ ಕುರುಮ್ ಕುರುಮ್ ಅನ್ನೋದಕ್ಕೋಸ್ಕರ. ಫಸ್ಟ್ ನಾನು ಈ ಥರ ಆಯಿಲಲ್ಲಿ ಫಸ್ಟ್ ಫ್ರೈ ಮಾಡ್ಕೊಬಿಡ್ತೀನಿ ಕೆಂಪಾಗೋವರೆಗೂ. ಅದೇ ಅವ್ರು ಮಧ್ಯಾಹ್ನ ಬರಲಿಲ್ಲಲ್ಲ, ಹಾಗಾಗಿ ಮುದ್ದೆ ನಾನು ನೈಟಿಗೇನೆ ಮಾಡ್ಕೊಬಿಟ್ಟೆ, ಮಧ್ಯಾಹ್ನಕ್ಕೆ ಮುದ್ದೆ ಮಾಡಲೇ ಇಲ್ಲ. ನಾನು ಅನ್ನ ಸಾಂಬಾರಷ್ಟೇ ಊಟ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಒಂದು 5 ಗಂಟೆ 4:30 ಹಂಗೆ ಬಂದರು. ಸೊ ಹಂಗಾಗಿ ಮಂಡಕ್ಕಿ ಮಾಡಿಕೊಟ್ಬಿಡ್ತೀನಿ ತಗೊಳ್ರಿ ಅಂತಂದು ಮಂಡಕ್ಕಿ ಮಾಡೋಕ್ಕಂತ ನೋಡಿ ಈ ಥರ ಕೆಂಪಾಗೋವರೆಗೂ ಕರೆದ್ಬಿಟ್ರೆ ಜಸ್ಟ್ ಹಾಗೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮಾಮೂಲಿ ಅರ್ಜೆಂಟಿಗೆ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ, ಕುರುಮ್ ಕುರುಮ್ನು ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮ ಕಡೆ ಯಾವುದೇ ಹಬ್ಬ ಹರಿದಿನ ಬರಲಿ ಅಥವಾ ಎಲ್ಲಿ ಯಾರೋ ಫಂಕ್ಷನ್ ಇರಲಿ ಈ ಥರ ಮಂಡಕ್ಕಿ ಮಾಡಿಟ್ಬಿಡ್ತಾರೆ. ಅದು ಒಂದು 2-3 ದಿನ ಇಲ್ಲ ಒಂದು 10 ದಿನದವರೆಗೂ ಆರಾಮ್ ಇಟ್ಕೊಂಡು ತಿಂದುಬಿಡ್ಬೋದು ಅಂಥೇಳಿ. ಹಸಿ ಹಸಿ ಏನಿರೋದಿಲ್ಲಲ್ಲ, ಹಾಗಾಗಿ ಸುಮಾರು ದಿನ ಹಬ್ಬ ಹರಿದಿನ ಇರೋರ್ಗು ಕಟ್ಟು ಕಳಿಸೋದು ಅವು ಇವು ಮಾಡ್ತಿರ್ತಾರಲ್ಲ ಅನ್ನೋ ಕಾರಣಕ್ಕೆ ಈ ಥರ ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿಟ್ಬಿಟ್ಟಿರ್ತಾರೆ. ಸೊ ಫೈನಲಿ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಂಡೆ.
ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಇದನ್ನೆಲ್ಲ ಹಾಕಿ ಅದಾದಮೇಲೆ ಖಾರದ ಪುಡಿ ಮತ್ತು ಉಪ್ಪು ಇಷ್ಟು ಹಾಕಿಬಿಟ್ರೆ ಮಂಡಕ್ಕಿಗೆ ಮಸಾಲೆ ಗೊಜ್ಜು ರೆಡಿ ಆಗಿಬಿಡ್ತೈತಿ. ಬೆಳ್ಳುಳ್ಳಿ ಮಂಡಕ್ಕಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಈ ಥರ ಆಯಿತು ನನ್ನ ವ್ಲಾಗು. ಸೊ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ಥರನೇ ಇರಲಿ. ಇನ್ನು ನಂಗೆ ತಿಳಿದಷ್ಟು ನಾನು ಮಾಡ್ತಾಯಿದ್ದೀನಿ, ಈಗ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋದಕ್ಕೆ ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನೋಡಿ, ಅದೆಲ್ಲ ಬಾಯ್ಲ್ಡ್ ಆಯಿತು ಚೆನ್ನಾಗಿ. ಅದಾದಮೇಲೆ ಒಂದೇ ಎಷ್ಟು ಖಾರ ಬೇಕೋ ಅಷ್ಟು, ನಮ್ದು ಆ್ಯಕ್ಚುಲಿ ಖಾರ ಇರುತ್ತೆ ಖಾರದ ಪುಡಿ ಅನ್ನೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರೇ ಇದು, ಊರಲ್ಲಿನೇ ತಗೊಬಂದಿರೋದು. ಅದಾದಮೇಲೆ ಉಪ್ಪು, ಸ್ವಲ್ಪ ಸಕ್ಕರೆ ಈಗಲೇ ಆ್ಯಡ್ ಮಾಡಿಕೊಂಡ್ರೆ ಕರಗಿಬಿಡುತ್ತೆ. ಇಲ್ಲ ಅಂತೇಳಿದ್ರೆ ನಮ್ಮೂರ ಕಡೆ ಏನು ಮಾಡ್ತಾರೆ, ಪುಟಾಣಿ ಹಿಟ್ಟು ಅಂತೇಳಿ ನಾವು ಎಲ್ಲ ಮಂಡಕ್ಕಿ ಮಾಡೋಕ್ಕಂತ ಇಟ್ಕೊಂಡಿರ್ತೇವಲ್ಲ, ಅದ್ರ ಜೊತೆಗೇನೆ ಒಂದು ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡು ಪುಟಾಣಿ ಪೌಡ್ರ್ ರೆಡಿ ಮಾಡಿ ಇಟ್ಕೊಬಿಟ್ಟಿರ್ತಾರೆ. ಸೊ ನಾನೇನು ಹಂಗೆ ಮಾಡ್ಕೊಂಡಿಲ್ಲ, ಜೊತೆಗೇನೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಇಲ್ಲೇ ಗೊಜ್ಜೊಳಗೆ ಹಾಕಿಬಿಟ್ಟೆ. ಅದಾದಮೇಲೆ ಅದೇ ಗೊಜ್ಜಲ್ಲೇ ಮಂಡಕ್ಕಿ ಹಾಕಿ ಕಲಸಿ ಪುಟಾಣಿ ಪೌಡ್ರ್ ಅಂತ ಹೇಳಿದ್ನಲ್ಲ, ಅದನ್ನ ಮೇಲೆ ಮಿಕ್ಸ್ ಮಾಡಿಬಿಟ್ರೆ ಒಣ ಒಣ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮಂಡಕ್ಕಿ ರೆಡಿ ಆಯಿತು ನೋಡಿ. ಸೊ ಕೇಳೋಣ ರಾಜುನ ಹೆಂಗಾಗಿದೆ ಅಂತ ಹೇಳಿ. ಅವನ ಹೆಸರು ಇಡ್ಲಿಲ್ದ ಅಂತೂ ತಿನ್ನಲ್ಲ, ಹಾಗಾಗೈತಿ, ಖಾರ ಆಗೈತಿ, ಉಪ್ಪಾಗೈತಿ ಅಂತಾನೆ ಅಂತಾನೆ. ಬಟ್ ಆದರೂ ಅನಿವಾರ್ಯ ತಿನ್ನಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಆ್ಯಕ್ಚುಲಿ. ಇದು ಹೇಳಿದ್ನಲ್ಲ ಪುಟಾಣಿ ಪೌಡ್ರ್ ಅಂತ, ಅದು ಹಾಕ್ಬಿಟ್ರೆ ಮೇಲೆ ಅದು ಒಂಥರ ಫ್ಲೇವರೇ ಒಂಥರ ಚಂದ ತಿನ್ನೋಕ್ಕೆ. ಹೇಳಿದ್ನಲ್ಲ ಲಾಸ್ಟಿಗೆ ಈ ಥರ ಕಡಲೆ ಬೀಜನ ನಾನು ಹಿಂಗೆ ಆ್ಯಡ್ ಮಾಡಿ ಕೊಟ್ಬಿಟ್ರೆ ಹಸಿ ಅಂತ ಅನ್ಸೋದೇ ಇಲ್ಲ. ಸೊ ಒಂಥರ ಕರುಮ್ ಕರುಮ್ ಅನ್ನೋ ಥರ ಚೆನ್ನಾಗಿರುತ್ತೆ. ಎಸ್, ರೆಡಿ ಆಯ್ತು ನೋಡಿ ಮಂಡಕ್ಕಿ.
ಸ್ವಲ್ಪ ಖಾರ ಆಗಿತ್ತು. ಏನಂತನೋ ಅಂತ ಹೇಳಿ ಒಂದು ತಟ್ಟೆಲಿ ಹಾಕೊಂಡು ತಗೊಂಡು ಹೋದೆ. ಏನಂತಾರ ನೋಡೋಣ ಬನ್ನಿ.
ತಿನ್ನು, ಹೆಂಗದವ ಅಂತ ಹೇಳು.
ಉಪ್ಪು ಖಾರ ಹಾಕಿ.
ಚಲೋ ಆಗ್ಯಾವಿಲ್ಲ? ಚಲೋ ಆಗ್ಯಾವ. ಉಪ್ಪು ಖಾರ ಜಾಸ್ತಿ ಆಗೈತಿ. ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಲಿ ಅಂತಲೇ ಜಾಸ್ತಿ ಹಾಕಿದ್ದೆ.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ತಿನ್ ತಿನ್, ಹೊಟ್ಟೆ ತುಂಬ ತಿನ್ನು.
Thank you.